ಹಿಂದಿನ ಭಾಗದಲ್ಲಿ ಭಾಗ್ಯ ಮತ್ತೆ ಬಸವರಾಜ್ ತಮ್ಮ ಮಗಳು ಏನು ಇಷ್ಟಪಡ್ತಾಳೋ ಅದನ್ನೇ ಮಾಡಲಿ, ಅವಳು ಸಂತೋಷವಾಗಿದ್ರೆ ಸಾಕು ಅನ್ನೋ ಕಾರಣಕ್ಕೆ ಅವಳು ಇಷ್ಟಪಟ್ಟಿರೋ ಕಾಲೇಜಿಗೆ ಜಾಯಿನ್ ಮಾಡಿಸ್ತಾರೆ. ಆದರೆ ಕಾವ್ಯ ಮಾತ್ರ ಕಾಲೇಜಿಗೆ ಹೋಗೋದು ಬಿಟ್ಟು ಫ್ರೆಂಡ್ ಜೊತೆ ಸುತ್ತೋದು, ಪಾರ್ಟಿ ಪಬ್ಬು ಅಂತ ತಿರ್ಗೋದು, ತಿನ್ನೋದು ಮಾಡ್ತಾ ಇರ್ತಾಳೆ. ಅಷ್ಟು ಸಾಲದೇನೆ ಇವಾಗ ಜೀವನ್ ಅನ್ನೋ ಹುಡುಗನ್ನ ಪ್ರೀತಿ ಕೂಡ ಮಾಡ್ತಿದ್ದಾಳೆ. ನೋಡೋಣ ಈ ಪ್ರೀತಿ ನಿಜಾನೋ ಮುಂದೆ ಏನಾಗುತ್ತೆ ಅಂತ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ವಾವ್, ಹಾಯ್ ಬೇಬಿ, ಇದೇನಿದು ಇವತ್ತು ಸ್ಯಾರಿ ಉಟ್ಕೊಂಡು ನನ್ನನ್ನು ನೋಡಕ್ ಬಂದಿದ್ಯಾ? ಏನು ಸರ್ಪ್ರೈಸು?
ಜೀವನ್, ನಾನು ನಿನ್ಗೋಸ್ಕರನೇ ಸ್ಯಾರಿ ಉಟ್ಕೊಂಡು ಬಂದಿದ್ದು. ನಾನು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ನೀವೇನು ಹೇಳಲೇ ಇಲ್ಲ. ಏನಾದರೂ ಕಮೆಂಟ್ ಕೊಡ್ಬೇಕಲ್ವಾ?
ಅಯ್ಯೋ ಬೇಬಿ, ನಿನಗೆ ಎಷ್ಟು ಸಾರಿ ಹೇಳಿದ್ದೀನಿ ನನ್ನ ಹೋಗಿ ಬನ್ನಿ ಅಂತ ಕರಿಬೇಡ ಅಂತ. ಹೋಗು ಬಾ ಅಂತ ಕರೆದ್ರೆ ಸಾಕು, ಅರ್ಥ ಮಾಡ್ಕೋ.
ಸರಿ ಸರಿ, ಓಕೆ ಓಕೆ. ಹಾಗಾದ್ರೆ ನಾನು ಇವಾಗ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳು.
ನಿಜ ಹೇಳ ಬೇಬಿ, ಈ ಸೀರೆಲಿ ನೀನಂತೂ ದೇವತೆ ದೇವತೆ ಕಂಡಂಗೆ ಕಾಣಿಸ್ತಾ ಇದೆಯಾ. ಎತ್ಕೊಂಡು ಮುದ್ದಾಡ್ಬಿಡೋಣ ಅನ್ನಿಸ್ತಿದ್ಯಾ, ಅಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದೆಯಾ ಗೊತ್ತಾ?
ಅಯ್ಯೋ ಹೌದಾ, ನನಗೆ ನಾಚಿಕೆ ಆಗುತ್ತಪ್ಪ ನೀನು ಹೀಗೆಲ್ಲ ಹೇಳಿದ್ರೆ.
ಅಯ್ಯೋ, ನನ್ನ ಹತ್ರ ಏನು ನಾಚಿಕೆನೆ ನಿನಗೆ.
ಅಯ್ಯೋಯ್ಯೋ, ಅಮ್ಮ ಫೋನ್ ಮಾಡ್ತಿದ್ದಾಳೆ. ಜೀವನ್, ನೀನೇನು ಮಾತಾಡ್ಬೇಡ, ಸ್ವಲ್ಪ ಸೈಲೆಂಟ್ ಆಗಿರು. ಅಮ್ಮ ಕೇಳಿಸ್ಕೊಂಡ್ರೆ ಆಮೇಲೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ ಅದಕ್ಕೆ. ಹಲೋ ಅಮ್ಮ, ಹೇಗಿದೀಯಮ್ಮ? ಅಪ್ಪ ಹೇಗಿದ್ದಾರೆ? ಮತ್ತೆ ಏನು ಇಷ್ಟೊತ್ತಲ್ಲಿ ಕಾಲ್ ಮಾಡಿದ್ಯಾ? ಇದೇನೇ ಮಗಳೇ ಹೀಗೆ ಕೇಳ್ತಾ ಇದ್ಯಾ? ಅಲ್ಲ ಕಣೆ, ನಿನ್ನೆ ರಾತ್ರಿನೇ ಫೋನ್ ಮಾಡಿದೆ, ಆದ್ರೆ ನೀನು ಯಾರೋ ಹತ್ರ ಮಾತಾಡ್ತಾ ಇದ್ದೆ. ರಿಟರ್ನ್ ಮಾಡ್ತೀಯಾ ಅಂದ್ರೆ ಮಾಡ್ಲೂ ಇಲ್ಲ. ನಾನು ತುಂಬಾ ಸರಿ ನೆನ್ಪು ಮಾಡ್ಕೊಂಡೆ ಕಣೆ. ಮತ್ತೆ ಏನಾದ್ರೂ ತೊಂದ್ರೆ ಗಿಂದ್ರೆ ಆಯ್ತೇನೋ, ನನ್ನ ಮಗಳಿಗೆ ಅಲ್ಲೇನೋ ಗೊತ್ತಾಗಿಲ್ವೇನೋ ಅನ್ನಿಸ್ತು, ಅದಕ್ಕೆ ಬೆಳಗ್ಗೆ ಬೇಗನೆ ಫೋನ್ ಮಾಡಿದೆ ಕಣೆ. ಓ ಹೌದಾ ಅಮ್ಮ, ಹಾಗೆಲ್ಲ ಏನೂ ಆಗಿಲ್ಲ. ನಿನ್ನೆ ರಾತ್ರಿ ನೀನು ಫೋನ್ ಮಾಡಿದ್ಯಲ್ಲ, ಅವಾಗ ನಾನು ಬೇರೆ ಯಾರೋ ಹತ್ರ ಮಾತಾಡ್ತಾ ಇದ್ದೆ, ಅದು ಬೇರೆ ಪ್ರಾಜೆಕ್ಟ್ ಎಲ್ಲ ಇತ್ತು, ಹಾಗಾಗಿ ನಿನಗೆ ವಾಪಸ್ ಫೋನ್ ಮಾಡೋದಕ್ಕೆ ಆಗಿಲ್ಲ ನೋಡು. ನಾನು ಆಮೇಲೆ ಕ್ಲಾಸ್ ಮುಗಿಸ್ಕೊಂಡು ಬಂದು ಮಾಡೋಣ ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ನೀನೇ ಮಾಡಿದ್ಯಾ. ಓ ಹೌದೇನೆ ಮಗಳೇ, ನಾನು ಒಂದ್ಸಾರಿ ಗಾಬರಿ ಆಗ್ಬಿಟ್ಟೆ ಕಣೆ. ಮತ್ತೆ ಕಾಲೇಜಿಗೆ ಹೊರಟ್ಯಾ? ತಿಂಡಿ ತಿಂದ್ಯಾ? ಕ್ಲಾಸ್ ಇದೆಯಾ ಇವತ್ತು? ಆ ಅದು ಆ ಹಾ ಅಮ್ಮ, ಇವಾಗ ತಾನೇ ಹೊರಡ್ತಾ ಇದ್ದೀನಿ, ತಿಂಡಿ ಆಯ್ತು, ಇವಾಗ ಕಾಲೇಜಿಗೆ ಹೋಗ್ತಾ ಇದ್ದೀನಿ. ಅದೇನೆ ಮಗಳೇ, ಇವಾಗ್ಲೇ ಒಂಬತ್ತುವರೆ ಆಯ್ತು, ನೀನ್ ನೋಡಿದ್ರೆ ಇನ್ನೂ ಹೊರಡ್ತಿದ್ದೀನಿ ಅಂತಿದ್ಯಾ? ಕ್ಲಾಸ್ ಆಗ್ಲೇ ಸ್ಟಾರ್ಟ್ ಆಗ್ಬಿಡುತ್ತೆ, ಬೇಗ ಹೋಗೋದಲ್ವಾ? ಅದು ಹಾ ಅಮ್ಮ, ಇಲ್ಲ ನನಗೆ ಇವತ್ತು ಒಂದ್ ಸ್ವಲ್ಪ ಲೇಟಾಗಿ ಕ್ಲಾಸ್ ಇತ್ತು, ಹಾಗಾಗಿ ನಾನು ನಿಧಾನ ಹೊರಟಿದ್ದೀನಿ. ಇನ್ನೇನು ಇನ್ನೊಂದು ಅರ್ಧ ಗಂಟೆ ಕಾಲೇಜಿಗೆ ಹೋಗ್ಬಿಡ್ತೀನಿ.
ಹೌದಾ, ಸರಿ ಮಗ್ಳೆ, ನೀನು ಅಲ್ಲೆಲ್ಲ ಹುಷಾರಾಗಿರು ಆಯ್ತಾ, ಯಾರನ್ನು ನಂಬೋದಕ್ಕೆ ಹೋಗ್ಬೇಡ. ಆಮೇಲೆ ಪಿ ಜಿಲೆಲ್ಲ ಹುಡುಗಿರ್ ಸರಿ ಇರಲ್ಲಂತೆ, ಅದಕ್ಕೆ ನೀನೊಂದ್ ಸ್ವಲ್ಪ ಜಾಗೃತೆಯಿಂದ ಇರು ಮಗ್ನೆ. ಮನೇಲಿ ಅಪ್ಪ ನಿನ್ನನ್ನು ತುಂಬಾ ನೆನ್ಪು ಮಾಡ್ಕೋತಾ ಇದ್ರು. ನೀನ್ ಯಾವಾಗ ಬರ್ತೀಯಾ? ಒಂದೆರಡು ದಿನ ರಜೆ ಹಾಕ್ಬಿಟ್ಟು ಬಾ ಆಯ್ತಾ. ಹೇಗೂ ನಾಡಿದ್ದು ಯಾವ್ದಾದ್ರು ಹಬ್ಬ ಇದೆಯಲ್ಲ, ಆ ಹಬ್ಬಕ್ಕೆ ರಜೆ ಇರುತ್ತೆ ತಾನೇ? ಯಾವ್ದು ಹಬ್ಬ ಯಾವ್ದೋ ಇದೆ ನೋಡು. ಅಮ್ಮ, ನೀನ್ ಹೇಳಿದ್ಯಲ್ಲ ನಾನು ಯಾರನ್ನೂ ನಂಬಲ್ಲ, ನೀನ್ ನನ್ನ ಬಗ್ಗೆ ತಲೆ ಕೆಡ್ಸ್ಕೋಬೇಡ, ನಾನಿಲ್ಲಿ ತುಂಬಾ ಹುಷಾರಾಗಿ ಜೋಪಾನವಾಗಿದ್ದೀನಿ. ಹ್ಮ್ ಹಬ್ಬಕ್ಕೆ ಯಾಕಮ್ಮ, ಇನ್ನ ನೆಕ್ಸ್ಟ್ ವೀಕಲ್ಲಿ ನಾನೇ ಬಂದ್ಬಿಡ್ತೀನಿ ಬಿಡು. ಒಂದು ತ್ರೀ ಡೇಸ್ ಲೀವ್ ಇದೆ, ಆ ಲೀವಲ್ಲಿ ಮನೆಗೆ ಬರ್ತೀನಿ. ಅಪ್ಪ ಏನ್ ಇಲ್ಲಿಗೆ ಬರೋದು ಬೇಡ ಆಯ್ತಾ, ಪಾಪ ಅಲ್ಲಿಂದ ಬರೋದು ಯಾಕೆ? ಸರಿ ಮಗಳೇ, ಹಾಗಾದ್ರೆ ನಾನು ಫೋನ್ ಇಡ್ತೀನಿ ಆಯ್ತಾ. ನೀನ್ ಬೇಗ ಕಾಲೇಜಿಗೆ ಹೋಗು, ಕಾಲೇಜಿಗೆ ರಜೆ ಮಾಡಬೇಡ, ಆಮೇಲೆ ಮಾರ್ಕ್ಸ್ ಎಲ್ಲ ಕಡಿಮೆ ಬರುತ್ತೆ ಮಗ್ನೆ, ಅದಕ್ಕೆ ಹೇಳ್ತಿರೋದು, ಚೆನ್ನಾಗಿ ಓದ್ಕೋ ಆಯ್ತಾ. ಹಾ ಸರಿ ಅಮ್ಮ, ನೀನು ಹೇಳ್ದಾಗೆ ಮಾಡ್ತೀನಿ, ಚೆನ್ನಾಗಿ ಓದ್ಕೋತೀನಿ, ನೀನು ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡಬೇಡ. ಸರಿ, ಅಪ್ಪನ್ ಕೇಳ್ದೆ ಅಂತ ಹೇಳು, ಫೋನ್ ಇಡ್ತೀನಿ, ನನಗೆ ಟೈಮ್ ಆಯ್ತು ಕಾಲೇಜಿಗೆ, ನಾನು ಹೊರಟೆ. ಇವಾಗಿನ ಪ್ರಪಂಚದಲ್ಲಿ ತಂದೆ ತಾಯಿನ ಮೋಸ ಮಾಡೋದು ತುಂಬಾನೇ ಈಸಿ ಆಗ್ಬಿಟ್ಟಿದೆ. ಹಾಗಾಗಿನೇ ಮಕ್ಕಳು ತಾವು ಮಾಡೋ ಯಾವ ಕೆಲಸನೂ ತಂದೆ ತಾಯಿಗೆ ಗೊತ್ತಾಗ್ದಿರೋ ಹಾಗೆ ಮಾಡ್ತಾರೆ. ಒಂದಂತೂ ನಿಜ, ಮಕ್ಕಳು ಮಾಡೋ ತಪ್ಪು ಊರವ್ರಿಗೆಲ್ಲ ಗೊತ್ತಿರುತ್ತೆ, ಆದ್ರೆ ಇಬ್ರನ್ ಬಿಟ್ಟು, ತಂದೆ ತಾಯಿ ಇಬ್ರಿಗೆ ಬಿಟ್ಟು ಮತ್ತೆ ಇಡೀ ಪ್ರಪಂಚಕ್ಕೆ ಗೊತ್ತಾಗಿರತ್ತೆ. ಲಾಸ್ಟಿಗೆ ಕೊನೆಗೆ ತಂದೆ ತಾಯಿಗೆ ಗೊತ್ತಾಗತ್ತೆ. ಕಾವ್ಯ ಕೂಡ ತಂದೆ ತಾಯಿ ಹತ್ರ ಸುಳ್ಳು ಹೇಳಿ ತಾನು ಚೆನ್ನಾಗಿ ಓದ್ಕೋತಾ ಇದ್ದೀನಿ ಅಂತ ನಂಬಿಸ್ತಾಳೆ. ಪಾಪ ಭಾಗ್ಯ ಮತ್ತೆ ಬಸವರಾಜ್ ಮಗಳು ಹೇಳ್ತಿರೋದೇ ನಿಜ ಅನ್ಕೊಂಡು ಅದನ್ನ ನಂಬ್ತಾರೆ. ಹೀಗೆ ಒಂದ್ ಸ್ವಲ್ಪ ದಿನ ಕಳೆಯತ್ತೆ. ಓ ಸುಭಿಕ್ಷಾ, ಹೇಗಿದ್ಯಮ್ಮ? ನಿನ್ನ ನೋಡದೆ ತುಂಬಾ ದಿನ ಆಗಿತ್ತು. ಹೇಗಿದ್ಯಾ? ಮನೇಲೆಲ್ಲ ಚೆನ್ನಾಗಿದ್ದಾರಾ? ಹಾ ಆಂಟಿ, ನಾನ್ ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ಅಂಕಲ್ ಹೇಗಿದ್ದಾರೆ? ಮತ್ತೆ ಕಾವ್ಯ ಏನ್ ಮಾಡ್ತಿದ್ದಾಳೆ? ಹಾ, ನಾವು ಚೆನ್ನಾಗಿದ್ದೀವಮ್ಮ. ಕಾವ್ಯ ಅವಳಿಗೇನೋ ಕಾಲೇಜ್ ರಜೆ ಇಲ್ಲ ಅಂತ ಹೇಳ್ತಾ ಇದ್ಲು. ನೀನು ಅದೇ ಕಾಲೇಜ್ ತಾನೇ, ನಿನಗ್ ರಜೆ ಇತ್ತಾ? ಛೇ, ಅವಳಿಗಂತೂ ಆ ಹುಡ್ಗನ್ ಜೊತೆ ಸುತ್ತೋದೇ ಸರಿಯಾಗುತ್ತೆ, ಇನ್ನ ಮನೆಗೆಲ್ಲ ಬರ್ಬೇಕು ಅಂತ ಯಾಕೆ ಅನ್ಸತ್ತೆ? ಈ ಆಂಟಿ ಹತ್ರನೂ ಸುಳ್ಳು ಹೇಳಿದಾಳೆ. ಇವಾಗ ನಾನು ಏನು ಹೇಳೋ ಹಾಗೂ ಇಲ್ಲ, ಬಿಡೋ ಹಾಗೂ ಇಲ್ಲ. ನಾನು ಹೇಳಿದ್ರೆ ಆಮೇಲೆ ಇವರು ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ನನ್ನ ಬಗ್ಗೆನೇ ಎಲ್ಲರೂ ಕೆಟ್ಟದಾಗಿ ಹೇಳ್ತಾರೆ. ಅದ್ರ ಬದಲು ಏನಾದರೂ ಮಾಡ್ಕೊಂಡು ನಾನೇನು ಹೇಳೋದಕ್ಕೆ ಹೋಗಲ್ಲ. ಯಾಕಮ್ಮ ಸುಭಿಕ್ಷಾ, ಯಾಕೆ ಸುಮ್ಮನಾಗ್ಬಿಟ್ಟೆ? ಏನು ಮಾತಾಡ್ತಿಲ್ಲ? ಹಾ ಹಾ ಆಂಟಿ, ಅದು ನಮ್ಮ ಫ್ಯಾಮಿಲಿಲಿ ಒಂದು ಫಂಕ್ಷನ್ ಇತ್ತು, ಹಾಗಾಗಿ ನಾನು ಊರಿಗೆ ಬಂದೆ. ಕಾವ್ಯ ಕಾಲೇಜಿಗೆ ಹೋಗ್ತಿದ್ದಾಳೆ. ಓ ಹೌದಾ, ಸರಿ ಕಣಮ್ಮ. ನನ್ನ ಮಗಳಿಗೆ ಅಲ್ಲೆಲ್ಲ ಅಷ್ಟಾಗಿ ಗೊತ್ತಾಗಲ್ಲ, ಅವಳು ಇನ್ನೂ ಚಿಕ್ಕೋಳು, ಒಂದ್ ಸ್ವಲ್ಪ ಹುಷಾರಾಗಿ ಜೊತೆಲೇ ಇದ್ದು ಜೋಪಾನವಾಗಿ ಕರ್ಕೊಂಡ್ ಬಾ ಆಯ್ತಾ? ಹಾ ಸರಿ ಆಂಟಿ, ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಸರಿ, ನಾನಿನ್ ಹೊರಡ್ತೀನಿ. ಛೇ ಪಾಪ ಆಂಟಿ ಮಗಳ ಮೇಲೆ ಬೆಟ್ಟದಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ, ಆದ್ರೆ ಅವಳಲ್ಲಿ ಯಾರ್ಯಾರ ಜೊತೆನ ಸುತ್ತಿ ಕಾಲೇಜಿಗೆ ಕೂಡ ನೆಟ್ಟಗೆ ಬರ್ತಾ ಇಲ್ಲ. ಹೇಗಾದ್ರೂ ಮಾಡಿ ಅವಳಿಗೊಂದ್ ಸ್ವಲ್ಪ ಬುದ್ಧಿ ಹೇಳ್ಬೇಕು. ಪಾಪ ಇವ್ರಿಗೇನಾದ್ರೂ ಗೊತ್ತಾದ್ರೆ ಎದೆ ಹೊಡ್ಕೊಂಡು ಸತ್ತೋಗ್ಬಿಡ್ತಾರಷ್ಟೇ. ಕಾವ್ಯ, ಶ್ರಾವ್ಯ, ರಿಸಲ್ಟ್ ಬಂದಿದೆ ನೋಡಿದ್ರಾ? ಹಾ ಕಣೆ, ನಾನು ಅವಾಗ್ಲೇ ನೋಡ್ದೆ, ನಂದು ಎಲ್ಲಾನು ಕ್ಲಿಯರ್ ಆಗಿದೆ. ನೀನ್ ನೋಡಿದ್ಯಾ? ನಂದಂತೂ ಡೆಫಿನೆಟ್ಲಿ ಪಾಸ್ ಆಗುತ್ತೆ ಕಣೆ. ನಾನು ಅವಾಗ್ಲೇ ಡಿಸ್ಟಿಂಕ್ಷನ್ ಬರ್ತಾ ಇದ್ದೆ, ಇವಾಗ ಕ್ಲಿಯರ್ ಆಗದೆ ಇರತ್ತಾ? I am sorry ಕಣೆ, ನಾನು ನಿನ್ ರಿಸಲ್ಟ್ ಕೂಡ ನೋಡ್ದೆ, ನಿಂದು ಎರಡು ಸಬ್ಜೆಕ್ಟ್ ಫೈಲ್ ಆಗಿದೆ. ಏನು, ನನ್ ಫೇಲ್ ಆಗಿದ್ದೀನಾ? ಅಯ್ಯೋ, ಇದೇನು ಹೇಳ್ತಿದ್ಯಾ ನೀನ್? ಸುಭಿಕ್ಷಾ, ನೀನು ಯಾರ ರಿಸಲ್ಟ್ ನೋಡ್ದೆ? ನಂದೇ ನೋಡಿದ್ಯಾ? ನಾನು ನಾನು ಓದಿದ್ದೆ ಕಣೆ, ನಾನು ಚೆನ್ನಾಗಿ ಬರ್ದಿದ್ದೀನಿ, ಆದ್ರೂ ಹೇಗ್ ಫೇಲ್ ಆದೆ? ಏ, ನೀನೇನೋ ಮಿಸ್ ಮಾಡ್ಕೊಂಡಿದ್ಯಾ ಅನ್ಸುತ್ತೆ ಕಣೆ. ನನ್ನ ರಿಸಲ್ಟೇ ನೋಡಿದ್ಯಾ? ಕರೆಕ್ಟಾಗಿ ನೋಡಿದ್ಯಾ? ಹೌದು ಕಣೆ ಕಾವ್ಯ, ನಾನು ನಿನ್ ರಿಸಲ್ಟೇ ನೋಡಿದ್ದು. ನೀನು ಏನ್ ಬರ್ದಿದ್ಯೋ ಏನೋ, ಎರಡು ಸಬ್ಜೆಕ್ಟ್ ಫೇಲ್ ಆಗಿದೆ. ಅಯ್ಯೋ ದೇವ್ರೆ, ಇದೇನೇ ಹೀಗಾಗೋಯ್ತು, ಈಗ ಏನ್ ಮಾಡ್ಲಿ? ಅಲ್ಲ, ನೆಕ್ಸ್ಟ್ ಇಯರ್ ಅಡ್ಮಿಷನ್ಗೆ ಅಪ್ಪ ಬಂದ್ರೆ ಅಪ್ಪ ಗೊತ್ತಾಗುತ್ತೆ, ನನ್ ಏನ್ ಮಾಡ್ಲಿ ಅಂತಾನೆ ಗೊತ್ತಾಗ್ತಿಲ್ಲ. ಅಯ್ಯೋ, ಏನೇ ಮಾಡ್ಲಿ ಈಗ? ಹೇಗೆ ಮನೇಲಿ ಹೇಗೆ ಹೇಳಿ? ಮನೇಲಿ ಅಮ್ಮಂಗ್ ಗೊತ್ತಾದ್ರೆ ನನ್ಗೊತ್ತು ಗ್ರಹಚಾರ ಬಿಡಿಸ್ಬಿಡ್ತಾಳೆ. ಮನೇಲಿ ಗ್ರಹಚಾರ ಬಿಡಿಸ್ತಾರೆ ಅನ್ನೋದು ನಿನ್ಗೆ ಇವಾಗ ನೆನ್ಪಿಗೆ ಬಂತೇನೆ? ಇಷ್ಟು ದಿನ ಯಾರೋ ಜೊತೆ ಸುತ್ತೋದು, ಬರೀ ಟೈಮ್ ಪಾಸ್ ಮಾಡೋದು ಮಾಡ್ದೆ, ಅವಾಗ ಗೊತ್ತಾಗ್ಲಿಲ್ವಾ ಮನೇಲಿ ಗೊತ್ತಾದ್ರೆ ನಿನ್ ಗ್ರಹಚಾರ ಬಿಡಿಸ್ತಾರೆ ಅಂತ? ಇವಾಗ ಫೈಲ್ ಆದ್ಮೇಲೆ ಏನ್ ಹತ್ರ ಏನ್ ಪ್ರಯೋಜನ? ಏನು ಮಾಡ್ದಕ್ಕಾಗಲ್ಲ, ಬೈಸ್ಕೊಳ್ಳೇಬೇಕು. ಹೇ ಸುಭೀಕ್ಷಾ, ಫೈಲ್ ಆಗೋದೆಲ್ಲ ಕಾಮನ್ ಕಣೆ, ನೀನ್ ಯಾಕೆ ಅವಳಿಗೆ ಹೆದರ್ಸ್ತಾ ಇದ್ಯಾ? Shravya, just shut up. Friends ಅಂದ್ರೆ ಸ್ವಲ್ಪ ಬುದ್ಧಿ ಹೇಳ್ಬೇಕು, ಅದು ಬಿಟ್ಟು ಅವ್ರನ್ನ ಇನ್ನೂ ಹಾಳ್ ಮಾಡ್ಬಾರ್ದು. ನೀನ್ ಅದನ್ನೇ ಮಾಡ್ತಾ ಇರೋದು. ನೀನ್ ಸ್ವಲ್ಪ ಅವಳಿಗೆ ಬುದ್ಧಿ ಹೇಳಿದ್ರೆ ಅವಳಾದ್ರೂ ಸರಿ ಆಗ್ತಾಳೆ. ಹೇ ಸುಭಿಕ್ಷಾ, ಏನ್ ಮಾತಾಡ್ತಾ ಇದ್ಯಾ? ನಿನ್ ಹಾಗೆ ಫ್ರೆಂಡ್ಸ್ ಅನ್ನ ಹೆದರ್ಸ್ಬೇಕಿತ್ತಾ? ನೋಡು, ಅವಳು ತುಂಬಾ ಹೆದರ್ಕೊಂಡಿದ್ದಾಳೆ, ಅವಳಿಗೆ ಸ್ವಲ್ಪ ಧೈರ್ಯ ಹೇಳ್ಬೇಕು, ಅದು ಬಿಟ್ಟು ನಿನ್ ಹಾಗೆ ಹೆದರ್ಸೋದಲ್ಲ. ಫಸ್ಟು ಅದನ್ ಕಲ್ತ್ಕೋ. ಕಾವ್ಯ ನೋಡು, ಇವಾಗ ಅದ್ರ ಬಗ್ಗೆನೇ ತಲೆ ಕೆಡ್ಸ್ಕೋಬೇಡ. ಅಪ್ಪ ಅಮ್ಮಂಗ್ ಗೊತ್ತಾಗದೆ ಇರೋ ಹಾಗೆ ಹೇಗಾದ್ರೂ ಮಾಡಿ ಮ್ಯಾನೇಜ್ ಮಾಡು. ನೆಕ್ಸ್ಟ್ ಇಯರ್ನಲ್ಲಿ ಎಲ್ಲಾನು ಕ್ಲಿಯರ್ ಮಾಡ್ಕೋ, ಅಲ್ಲಿಗೆ ಆಯ್ತಲ್ಲ ಸಾಲ್ವ್.
ಬೇಬಿ, ಎಷ್ಟೊತ್ತು? ಬೇಗ ಬಾ, ನನಗೆ ಲೇಟ್ ಆಗ್ತಾ ಇದೆ.
ಸಾರಿ ಕಣೆ ಕಾವ್ಯ, ನನ್ನ ಬಾಯ್ ಫ್ರೆಂಡ್ ಕರಿತಾ ಇದ್ದಾನೆ, ನಾನು ಹೊರಡ್ತೀನಿ ಆಯ್ತಾ? ನೋಡು ಕಾವ್ಯ, ಇನ್ಮೇಲಾದ್ರೂ ಸ್ವಲ್ಪ ಬದಲಾಗೋದನ್ನ ಕಲ್ತ್ಕೋ. ನೋಡು, ನಿಮ್ಮಪ್ಪ ಅಮ್ಮ ಅಷ್ಟೆಲ್ಲ ಡೊನೇಷನ್ ಕಟ್ಟಿ ನಿನ್ನ ಈ ಕಾಲೇಜಿಗೆ ಕರ್ಕೊಂಡು ಬಂದು ಸೇರ್ಸಿದ್ದಾರೆ. ನೀನ್ ನೋಡಿದ್ರೆ ಹೀಗೆ ಯಾರ್ಯಾರ ಜೊತೆನೆ ಸುತ್ಕೊಂಡು ನಿನ್ ಲೈಫ್ನ ಹಾಳು ಮಾಡ್ಕೊಳ್ತಾ ಇದೆಯಲ್ಲ, ನಿನ್ಗೇನ್ ಕಾಮನ್ ಸೆನ್ಸ್ ಇಲ್ವಾ? ನೋಡು, ಹೀಗೆ ಮುಂದುವರ್ಸಿದ್ರೆ ನಾನೇ ನಿಮ್ಮ ಅಪ್ಪ ಅಮ್ಮನ ಹತ್ರ ಎಲ್ಲ ವಿಷಯನೂ ಹೇಳ್ಬೇಕಾಗತ್ತೆ, ತಿಳ್ಕೊ. ಅಯ್ಯೋ, ಇವಳೇ ಎಲ್ಲ ವಿಷಯ ಹೇಳೋ ಹಾಗಿದ್ದಾಳೆ. ಛೇ, ಹೇಗಾದ್ರೂ ಮಾಡಿ ಇವಳ ಹತ್ರ ಸ್ವಲ್ಪ ಹುಷಾರಾಗಿರ್ಬೇಕು.
ಇಷ್ಟು ದಿನ ರಾಜಾರೋಷವಾಗಿ ತನ್ಗೇನ್ ಬೇಕೋ ಅದನ್ನ ತಂದೆ ತಾಯಿ ಹತ್ರ ಕೇಳಿ ಇಸ್ಕೊಂಡು ಆವಾಜ್ ಹಾಕಿ ಬೆಳೆದಿದ್ದ ಕಾವ್ಯನ್ಗೆ ತಾನು ಎಕ್ಸಾಮಲ್ಲಿ ಫೇಲ್ ಆಗಿದ್ದೀನಿ ಅಂತ ಗೊತ್ತಾದ ಕೂಡಲೇ ತುಂಬಾನೇ ಟೆನ್ಷನ್ ಆಗೋದಕ್ಕೆ ಶುರುವಾಗುತ್ತೆ. ಹಾಗಾಗಿನೇ ಆ ಟೆನ್ಷನಲ್ಲಿ ಅಲ್ಲಿರೋದಕ್ಕಾಗ್ದೇನೆ ಪಿ ಜಿಯಿಂದ ಸೀದಾ ಮನೆಗೆ ಬರ್ತಾಳೆ. ಮನೆಗೇನೋ ಬಂದಿದ್ದಾಳೆ, ತಂದೆ ತಾಯಿಗೆ ಇನ್ನೂ ಯಾವ ವಿಷಯನೂ ಗೊತ್ತಿಲ್ಲ. ಅಕಸ್ಮಾತ್ ಗೊತ್ತಾದ್ರೆ ಹೇಗೆ ರಿಯಾಕ್ಟ್ ಆಗ್ಬೋದು? ಕಾವ್ಯ ಇರೋ ವಿಷಯನ ಇದ್ದಾಗೆ ಹೇಳ್ತಾಳೋ ಅಥವಾ ಹೇಗಾದ್ರೂ ತಪ್ಪಿಸ್ಕೊಳ್ಳೋ ಯೋಚನೆ ಮಾಡ್ತಾಳೋ ಏನು ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರಂತೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಿ. ಯಾಕೆ ಅಂದರೆ ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ನನ್ನ ಎಲ್ಲ ವೀಡಿಯೋಸ್ನೂ ನೋಡ್ಬೋದು. ಹಾಗಾಗಿ ಸರಿ, ಹಾಗಾದರೆ ನಾಳೆ ನನ್ನ ಕತೆ ಮುಂದುವರಿಯುತ್ತೆ. ಏನೇನು ಮಾಡ್ತೀನೋ ಇನ್ನೂ ಅನ್ನೋದನ್ನ ನಾಳೆ ತೋರಿಸ್ತೀನಿ. ನಾನಿನ್ನು ಹೊರಡ್ತೀನಿ.